ವಾರದಲ್ಲಿ ನಾಲ್ಕು ದಿನಗಳು ಸರ್ಕಾರಿ ಶಾಲಾ ಮಕ್ಕಳಿಗೆ ನೀಡಲಾಗ್ತಾ ಇರುವಂತಹ ಮೊಟ್ಟೆ ವಿತರಣೆಗೆ ಚಿಕ್ಕಬಳ್ಳಾಪುರದಲ್ಲಿ ಚಾಲನೆ ದೊರೆತಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ರೆಡ್ಡಿಗೊಲಹಳ್ಳಿ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದಂತಹ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಚಾಲನೆ ನೀಡಿದ್ರು.
ಹಾಗೂ ಮಕ್ಕಳೇ, ಮಾನ್ಯರೇ, ನಮ್ಮ ಈ ಶಾಲೆ ಎರಡು ಸಾವಿರ ಎರಡ್ ಸಾವಿರದ ಒಂದನೇ ಸಾಲಿನಲ್ಲಿ ಗ್ರಾಮದ ದೇವಸ್ಥಾನ ಮತ್ತು ಊರಿನ ಕೆಲವು ಕೊಠಡಿಗಳಲ್ಲಿ ಆರಂಭವಾಗಿತ್ತು. ಊರಿನ ಭೇಟಿ ಮಾಡಿ ಅವರಿಗೆ ರಿಕ್ವೆಸ್ಟ್ ಅನ್ನು ಸಲ್ಲಿಸಿದಾಗ ಅವರು ಗೋಮಾಳದ ನಾಲ್ಕು ಎಕರೆ ಹತ್ತು ಗುಂಟೆ ನಾಲ್ಕು ಎಕರೆ ಹತ್ತು ಗುಂಟೆ ಈ ಜಾಗವನ್ನು ಶಾಲೆಯ ಹೆಸರಿಗೆ ಮಾಡಿಕೊಟ್ಟಿರ್ತಾರೆ. ಆನಂತರ
ಮಕ್ಕಳಿಗೆ ವಾರಕ್ಕೆ ಎರಡು ದಿವಸ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇತ್ತು. ಅಜೀಂ ಪ್ರೇಮ್ಜಿ ಫೌಂಡೇಶನ್ನ ಮುಖಾಂತರ ನಮ್ಮ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಇವರೆಲ್ಲರ ಪ್ರಯತ್ನದ ಭಾಗವಾಗಿ ಅಜೀಂ ಪ್ರೇಮ್ಜಿ ಅವರನ್ನ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಅವರು ಉಳಿದ ನಾಲ್ಕು ದಿವಸಕ್ಕೂ ಮೊಟ್ಟೆ ಕೊಡ್ತಕ್ಕಂಥದಕ್ಕೆ ಇವತ್ತು ಅವರೆಲ್ಲ ರೀತಿ ಸಹಾಯವನ್ನು ಮಾಡಿದ್ದಾರೆ. ನನಗೆ ತಿಳಿದಾಗೆ ವರ್ಷಕ್ಕೆ ಐನೂರು ಕೋಟಿಗಳ ವೆಚ್ಚ ಆಗುತ್ತೆ ಅಂತಕ್ಕಂಥದ್ದಕ್ಕೆ ಅವರು ಭರಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಮೂರು ವರ್ಷಗಳಿಗೆ ಇದನ್ನ ಅವರು ಕೊಡ್ತೀವಿ ಅಂತಕ್ಕಂಥ ಒಂದು ಪ್ರಾಥಮಿಕ ಒಂದು ಆ, ಒಂದು ಎಂ ಒ ಯು ಆಗಿದೆ, ಒಡಂಬಡಿಕೆ ಆಗಿದೆ. ಅದರ ಪ್ರಕಾರ ಇವತ್ತು ಅದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಇವತ್ತು ಈಗಾಗಲೇ ಮೊಟ್ಟೆ ಯಾವ ರೀತಿ ಬೇಯಿಸಬೇಕು ಅಂತಕ್ಕಂಥದ್ದು ಇವೆಲ್ಲದರ ಬಗ್ಗೆ ಇವರು ವಿವರವಾಗಿ ಹೇಳಿದ್ದೇನೆ. ಇದು ಒಂದು ಕಾರ್ಯಕ್ರಮ. ಇವತ್ತು ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂತ ಹೇಳಿ ಈಗಾಗಲೇ ನಾನು ಮೊನ್ನೆ ಹೇಳಿದೆ, ಎರಡು ಎಕರೆ ಜಾಗವನ್ನು ಕೊಟ್ಟಿದ್ದೀವಿ. ಮೊನ್ನೆ ಆ ನಮ್ಮ ನಂದಿ ರೋಪ್ವೇ ವಿಚಾರದಲ್ಲಿ ಒಂದು ಸಭೆಯನ್ನು ಕರೆದಿದೆ. ಬಹಳ ಸುದೀರ್ಘವಾಗಿ ನಮ್ಮ ನಿರ್ದೇಶಕರು, ಪ್ರವಾಸೋದ್ಯಮ ಇಲಾಖೆ ಮತ್ತು ಅವರು ಯಾರು ಕನ್ಸೆಷನರ್ಸ್ ಇದ್ದಾರೆ, ಯಾರು ಇವತ್ತು ಅದನ್ನ ಆ ಒಂದು ರೋಪ್ವೇ ಕೆಲಸ ಅವರಿಗೆ ಇವತ್ತು ಆ, ಜಾಗದ ಬಗ್ಗೆ ಮತ್ತು ಇತರೆ ಇವೆಲ್ಲ ಮಾತಾಡಿದ್ದೀವಿ. ಈಗ ಅರಣ್ಯ ಇಲಾಖೆಯವರು ಇದ್ರು, ಯಾವ ರೀತಿ ಅದನ್ನ ಬೇಗ ತ್ವರಿತವಾಗಿ ಮಾಡಬೇಕು ಮತ್ತು ಎಷ್ಟು ದಿವಸದಲ್ಲಿ ಪೂರ್ಣ ಮಾಡ್ತೀವಿ ಅಂತಕ್ಕಂಥದ್ದನ್ನ ಈಗಾಗಲೇ ಅವ್ರ ಹತ್ರ ಮಾಹಿತಿನ ನಾವು ತಗೊಂಡಿದ್ದೀವಿ. ಮತ್ತೊಂದು ಸಭೆಯನ್ನ ನಾವು ಆ, ನಮ್ಮ ಪ್ರವಾಸೋದ್ಯಮ ಸಚಿವರ ಜ- ನ ಒಂದು ಮುಖಂಡತ್ವದಲ್ಲಿ ಮತ್ತು ಮುಖ್ಯ ಕಾರ್ಯದರ್ಶಿ ಇವರೆಲ್ಲರ ಜೊತೆಯಲ್ಲಿ ಒಂದು ವಿಸ್ತೃತವಾದಂಥ ಸಭೆಯನ್ನ ಮಾಡಬೇಕು. ಅದು ಬೆಂಗಳೂರಿನಲ್ಲಿ ಮಾಡೋದ, ನಂದಿಯಲ್ಲಿ ಮಾಡೋದ ಅಂತಕ್ಕಂಥದ್ದು. ಅದರಿಂದ ಇವತ್ತು ಪ್ರವಾಸೋದ್ಯಮ ಒಂದು ಸರ್ಕ್ಯೂಟ್, ಟೂರಿಸಂ ಸರ್ಕ್ಯೂಟ್ ಮಾಡ್ಬೇಕಂತಕ್ಕಂಥ ಚಿಂತನೆ ಇದೆ. ಇವತ್ತು ವಿಮಾನ ನಿಲ್ದಾಣಕ್ಕೆ ಇವತ್ತು ಟ್ರಾನ್ಸಿಟ್ ಅಂದ್ರೆ ಬೆಂಗಳೂರಿಗೆ ಬಂದು ಬೇರೆ ಕಡೆ ಹೋಗುವಂಥ ಸಂದರ್ಭದಲ್ಲಿ ಅಥವಾ ಕೆಲವು ಕಾರಣಾಂತರಗಳಿಂದ, ತಾಂತ್ರಿಕ ಸಮಸ್ಯೆಗಳಿಂದ ವಿಮಾನಗಳ ಹಾರ ಮಕ್ಕಳಿಗೆ.
ವಿನಯ್ ಅವರು ಈ ಒಂದು.